ಬನ್ನಿ ವೀಕ್ಷಕರೇ, 100 rupees offer, 100 rupees offer. ಇಲ್ಲಿ ಬನ್ನಿ, 1 ಡಜನ್ 100 rupees, 1 dozen 100 rupees. Mollies ತಗೊಳ್ಳಿ, 1 dozen 100 rupees. Gold fish 1 dozen 100 rupees. ಅಲ್ಲಿ ಬನ್ನಿ, ಕಲರ್ ಕಲರ್ ವಿತ್ ಟೆಟ್ರಾ ನಿಮಗೆ 120 ರುಪೀಸ್ಗೆ ಡಜನ್. ಇಲ್ಲಿ ಬನ್ನಿ, ಇಲ್ಲಿ ಪೋಲಾರ್ ಪ್ಯಾರೆಟ್ 100 ರುಪೀಸ್ಗೆ 1 ಪೀಸ್, 100 ರುಪೀಸ್ಗೆ 1 ಪೀಸ್. ಹಂಗೆ ಬನ್ನಿ ಸರ್, ಇಲ್ಲಿ ಬೇಬಿ ಫ್ಲೋರಾ ನಿಮಗೆ 100 ರುಪೀಸ್ಗೆ 1 ಪೀಸ್, 100 ರುಪೀಸ್ಗೆ 1 ಪೀಸ್. ಇವತ್ತು ನಾನು ನಿಮಗೋಸ್ಕರ ಒಂದು ಸ್ಪೆಷಲ್ ಆಫರ್ ತೆಗೆದಿದ್ದೀನಿ. ಇದುವರೆಗೂ ಯಾರು ಕೊಡದೇ ಇರೋ ಅಂಥ ಆಫರ್ ಸೈಯದ್ ಶಾ ಸಬ್ಸ್ಕ್ರೈಬರ್ಗೋಸ್ಕರ ಫ್ಲೋರಾನಲ್ಲಿ, ಇಂಪೋರ್ಟೆಡ್ ಫ್ಲೋರಾನಲ್ಲಿ ಆಫರ್ ಇದೆ. ಬನ್ನಿ ತೋರಿಸ್ತೀನಿ ಏನಂತ. ನೋಡಿ, ನಿಮ್ಮ ಮುಂದೆನೆ ಈಗ ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ಸೊ ನೀವು ನೋಡ್ಬೋದು, ಇಲ್ಲಿ ಫ್ಲೋರಾನ್ಸು ಫುಲ್ ರೆಡ್ ಇದೆ ಇದು. ಎಲ್ಲ ನೋಡ್ಬೋದು, AAA grade quality ಇದು ಎಲ್ಲ ಫ್ಲೋರಾನ್ಸ್ ದೊಡ್ಡ ಸೈಜ್. ಸೊ ನಿಮಗೋಸ್ಕರ ಇವಾಗ ಲಾಸ್ಟ್ ಟೈಮ್ ನಾವು 2000 ಕೊಟ್ಟಿದ್ವಿ ಆಫರಲ್ಲಿ. ಆಮೇಲೆ ಈ ಸಲ ಏನು ರೇಟ್ ಕೊಡ್ಬೋದು ಅಂತ? 1800, 1600, 1500 ಬೇಡ, 1400. ನಿಮಗೋಸ್ಕರ 1400ಗೆ ಇವಾಗ ನಾವು ಇದು ಕೊಡ್ತಿದ್ದೀವಿ. ಈ ಆಫರ್ಗೋಸ್ಕರ ಸ್ಟೋರ್ಗೆ ವಿಸಿಟ್ ಮಾಡಿ, ಎಲ್ಲ ಬಾಕ್ಸಲ್ಲಿ ಹಾಕಿ ಒಂದ್ಸಲ ತೋರಿಸ್ತೇವೆ ನೋಡಿ. ಸರ್ ಚಿನ್ನ, ಸರ್ ಚಿನ್ನ, ಚಿನ್ನ ಇದು ಚಿನ್ನನ ನಾನು ಸಿಲ್ವರ್ ರೇಟಿಗೆ ಕೊಡ್ತಾ ಇದ್ದೀನಿ, ಗೋಲ್ಡ್ನ ನಾನು ಸಿಲ್ವರ್ ರೇಟಿಗೆ ಕೊಡ್ತಾ ಇದ್ದೀನಿ.
ಹಾ. ಹ್ಮ್ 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 ನೋಡಿ, ಶಾರ್ಟ್ ಬಾಡಿನೂ ಕೂಡ ಇದೆ.
ನೋಡ್ಬೋದು,
Short body same price, ಡಿಫ್ರೆಂಟಾ?
Short body Sir. ಎಲ್ಲ ಏನೇ ತಗೊಳ್ಳಿ, ನಾನು short body, long body, magma, head cross pearl ಇವೇನು ನಾನು ನೋಡಲ್ಲ.
ಹಾಂ ಹಾಂ
ಏನೇ ತೊಗೊಂಡ್ರು 1400.
ಹಾಂ ಹಾಂ. ಓ ನೋಡಿ ಸರ್, ಇಷ್ಟು ಇಷ್ಟು ಕಮ್ಮಿ ಪ್ರೈಸ್ಗೆ ಇದೇ ಮೀನು 2,500, 3,000 ಸೇಲ್ ಆಗೋ ಮೀನು ಇವರು ಬರೀ 1,400 ರೂಪಾಯಿ ಕೊಡ್ತಾ ಇದ್ದಾರೆ. ಎಷ್ಟು ಕಮ್ಮಿ ಯಾಕೆ ಹೇಳ್ತಾರೆ ನನಗೂ ಗೊತ್ತಿಲ್ಲ. ಇಷ್ಟು ಕಮ್ಮಿ ಪ್ರೈಸ್ ಹೇಳ್ತಾ ಇದಾರೆ. ಯಾರಾದ್ರು ಅಂಗಡಿಯವ್ರು ಬಂದು ಇವ್ರು ಜಗಳ ಆಡ್ಬೇಕು, ಅಷ್ಟು ಕಮ್ಮಿ ಕೊಡ್ತಾ ಇದ್ದಾರೆ. ಏನಕ್ಕೆ, ಏನ್ ಕಾಂಪಿಟೇಷನ್ ಏನು ಇಷ್ಟು ಕಮ್ಮಿ ಪ್ರೈಸ್ ಕೊಡ್ತಾ ಇರೋದು?
ಕಾಂಪಿಟೇಷನ್ ಇಲ್ಲ ಸರ್. ಇಂಪೋರ್ಟರ್ ಅಂದರೆ ಇಂಪೋರ್ಟ್ ಯಾರು ನೀವೇ ನಂಬೋದಿಲ್ಲ ಅಂತಾರೆ, ಸುಮ್ಮನೆ ಶೋ ಡೈಲಾಗ್ಸ್ ಅಂತಾರೆ.
ಹಾ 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 ಹಾ
ಈ ರೇಟು ಕೊಟ್ಟರೆ ಆದರೂ ನಂಬ್ತಾರೆ ಅಂತ ಜನ ಅಷ್ಟೇ.
ಹಾ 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 ಹಾ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನೊಂದು ನೋಡಿ, ಈಗ ನಾವು ನೋಡ್ತಾ ಇದೀವಿ, ಇದು ಕೂಡ ಇದೆ. ಎಷ್ಟು? ಅದೇ ಸೇಮ್ ಪ್ರೈಸಾ?
ಏನೇ ತಗೊಳ್ಳಿ ಸರ್, 1400 ಅಷ್ಟೇ.
ಓಹೋ ಸರ್, ನಿಮ್ಗೆ ಚಿಕ್ಕ ಮೀನು ಫ್ರೈ ಪ್ರೈಸ್ ನಿಮ್ಗೆ 1,400 ರೂಪಾಯಿ ಕೊಡ್ತಾ ಇದ್ದಾರೆ. ಇಷ್ಟು ಒಳ್ಳೆ ಪ್ರೈಸ್. ನೀವು ಇಷ್ಟು ದೊಡ್ಡ ಮೀನ್ ಮಾಡ್ಬೇಕಂದ್ರೆ 2 ವರ್ಷ ಹೋಗ್ಬೇಕು. ನೋಡಿ, ಈ ತರ ಪ್ರೈಸ್ ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ಎಷ್ಟು ಡಾರ್ಕ್ ಕಲರೇಷನ್ ಫೀಚರ್ಸ್ ಇದೆ, ಎಲ್ಲ ಹೆಡ್ ಪಾಪ್ ಅಪ್ ಆಗಿದೆ.
ಇದು ನೋಡಿ ಸರ್,
1,400 ರೂಪಾಯಿ ಕೊಡ್ತಾ ಇದ್ದಾರೆ.
ಹೆಡ್ ಕ್ರಾಸ್ ಪಲ್
ನೋಡಿ ಎಷ್ಟು ಚೆನ್ನಾಗಿ ಪ್ರೈಸ್, ಒಳ್ಳೆ ಪ್ರೈಸ್ ಸಿಗ್ತಾ ಇದೆ. ಈ ಪ್ರೈಸ್ 10 ಪೀಸ್ ಇರೋದಂತೆ, 10 ಪೀಸ್ ಖಾಲಿ ಆದ್ರೆ ಮತ್ತೆ ಈ ಪ್ರೈಸ್ ಸಿಗೋದಿಲ್ಲ. ಸೊ ಈ ಆಫರ್ ಆಗೋ ಮುಂಚೆ ತಗೊಂಡ್ಬಿಡಿ. ನಾನು ಹೇಳ್ತೀನಿ, ಈ ಪ್ರೈಸ್ ನಿಮ್ಗೆ ನೆವರ್ ಬಿಫೋರ್ ಅಂತ ಹೇಳಿದ್ರೆ ಎಲ್ಲೂ ಸಿಗೋದಿಲ್ಲ. 1,400 ರೂಪಾಯಿ, 2,500, 2 ರೂಪಾಯಿ, 2,000, 3,000 ಸೇಲ್ ಹೋಗೋದು ಮೀನು ನೋಡ್ಬೇಕಂದ್ರೆ. ನೋಡಿ ಎಷ್ಟು ಎಲ್ಲಕ್ಕೂ ಪ್ಯಾಟರ್ನ್ ಇದೆ, ಎಲ್ಲಕ್ಕೂ ಹೆಡ್ ಬಂದಿದೆ, ಆಕ್ಟಿವ್. ಈಗಲೇ ಅನ್ಬಾಕ್ಸಿಂಗ್ ಆಗಿರೋದು ನಿಮ್ ಮುಂದೆನೆ. ನೋಡಿ, ಈ ತರ ಆಫರ್ ನಿಮ್ಗೆ ಇದು ಎಲ್ಲೂ ಸಿಗೋದಿಲ್ಲ. ಬರೀ ಶಾರ್ಟ್ ಬಾಡಿ ನೋಡಿದ್ರೆ 3-4 ಸಾವಿರ ಸೇಲ್ ಮಾಡ್ತಾರೆ. ನಿಮ್ಗೆ ಇನ್ನೇನ್ ಬೇಕು? ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಿಮ್ಗೆ ರಿಟೇಲ್ ಪ್ರೈಸ್ ಕೊಡ್ತಾ ಇದ್ದಾರೆ ಗಾಂಧಿ ಸಾರು. ಇನ್ನೇನ್ ಬೇಕು ಹೇಳಿ ನಿಮ್ಗೆ? ಸೊ ಬನ್ನಿ ವೀಕ್ಷಕರೇ, ವಿಸಿಟ್ ಮಾಡಿ, ಇಲ್ಲಾಂದ್ರೆ Contact ಮಾಡಿ ಬುಕ್ ಮಾಡ್ಕೊಳ್ಳಿ.
ಸರ್.
10 ಪೀಸ್ ಮೇಲೆ ಆಫರ್ ಇರೋದು. ಇವ್ರ ಮೈಂಡ್ ಚೇಂಜ್ ಆಗೋ ಮುಂಚೆ ಆಫರ್ ಮಾಡ್ಕೊಳ್ಳಿ. ಯಾಕಂದ್ರೆ ಹೋಲ್ಸೇಲ್ ಪ್ರೈಸ್ ಅಪ್ಪ ಇದು, ಹೋಲ್ಸೇಲ್ ಪ್ರೈಸ್. ಇಷ್ಟು ಬೇಕಾದ್ರೆ Contact ಮಾಡಿ ನೋಡಿ. ಆ ಶಾರ್ಟ್ ಬಾಡಿ ನೀವು ನೋಡ್ತಾ ಇದ್ರಲ್ಲ ಮುಂದೆ, ಆ ಶಾರ್ಟ್ ಬಾಡಿ ನಿಮ್ಗೆ 3,000, 2,500 ಸೇಲ್ ಆಗೋದು. ಇಲ್ಲಿ ನೋಡಿ, ಫುಲ್ KML ಇದೆ. ಈ ತರ ಮ್ಯಾಗ್ಮಾ ಇದೆ, SRD ಇದೆ, ಕ್ಲಾಸಿಕ್ SRD ಇದೆ, ಎಲ್ಲಕ್ಕೂ ಹೆಡ್ 100% ಬಂದಿದೆ.
ಮ್ಯಾಗ್ಮಾ
ಇನ್ನೂ ಕೂಡ ಇನ್ನೂ ಜಾಸ್ತಿ ಹೆಡ್ ಪಾಪ್ ಆಗುತ್ತೆ. ಅದು ತೋರಿಸಿದೆ ಶಾರ್ಟ್ ಬಾಡಿ ಎಷ್ಟು ಚಿಕ್ಕಿದೆ, ಅದು ಕೂಡ ಚಿಕ್ಕಿದ್ರು ಎಷ್ಟು ಹೆಡ್ ಬಂದಿದೆ ನೋಡ್ಬೋದು ಇದಕ್ಕೆ ನೋಡಿ. ಪಪ್ಪ ಹೋ ಹೋ ಹೋ, ಈ ತರ ನಿಮ್ಗೆ ಆಫರ್ ಎಲ್ಲೂ ಸಿಗೋದಿಲ್ಲ.
ಭಯಂಕರ ಹೆಡ್ ಬರುತ್ತೆ.
ಸೊ ಖಾಲಿ ಆಗೋ ಮುಂಚೆ ಬುಕ್ ಮಾಡ್ಕೊಳ್ಳಿ.
ಈಗ ನಾನು ನಿಮ್ಗೆ ತೋರಿಸ್ತಾ ಇರೋದು ಒಳ್ಳೆ ಆಫರು, 100 ರುಪೀಸ್ ಆಫರು. ಬನ್ನಿ, 100 ರುಪೀಸ್ಗೆ ಡಜನ್ ಜೀಬ್ರಾ ಡ್ಯಾನೇಸ್ ನಿಮಗೆ 100 ರುಪೀಸ್, ಮೋಲೀಸ್ ನಿಮಗೆ ಡಜನ್ 100 rupees, widow 120 rupees dozen.
ಹಾಂ
ಮೇಲೆ ಬನ್ನಿ ಹೀಗೆ gold fish 100 rupees dozen, polar parrot 100 ರುಪೀಸ್ಗೆ ಒಂದು ಕೊಡೋಣ. ಹಂಗೆ ಬನ್ನಿ ಇಲ್ಲಿ flowerhorn fry sir, flowerhorn fry 100 ರುಪೀಸ್ಗೆ ಒಂದು, 100 ರುಪೀಸ್ಗೆ ಒಂದು ಫ್ಲೋರನ್ ಫ್ರೈ. ಈ ಆಫರ್ ನಿಮಗೆ ನಮ್ಮ ಸ್ಟೋರಲ್ಲಿ ಮಾತ್ರ, ಆನ್ಲೈನ್ ಡೆಲಿವರಿ ಇಲ್ಲ. ಈ ಆಫರ್ ನಿಮಗೆ ಬರೀ ನಮ್ಮ ಸ್ಟೋರಲ್ಲಿ ಮಾತ್ರ, ಆನ್ಲೈನ್ ಡೆಲಿವರಿ ಇಲ್ಲ. ಸೊ ಆಫರ್ ಖಾಲಿ ಆಗೋದಕ್ಕಿಂತ ಮುಂಚೆ, ಸ್ಟಾಕ್ ಖಾಲಿ ಆಗೋದಕ್ಕಿಂತ ಮುಂಚೆ ಬೇಗ ಬೇಗ ಸ್ಟೋರ್ಗೆ ಬನ್ನಿ, ತೊಗೊಂಡೋಗಿ. ಸೊ ಇಂಡಿಪೆಂಡೆನ್ಸ್ ಡೇ ದಿನ ನಾವು ಒಂದು ಆಫರ್ ಕೊಟ್ಟಿದ್ವಿ, ಅದು ತುಂಬ ಜನ ಇಂಡಿಪೆಂಡೆನ್ಸ್ ಡೇ ಆದಮೇಲೂ ಬಂದು ಬಂದು ಕೇಳ್ತಿದ್ರಿ. ಸೊ ಮತ್ತೆ ನಿಮಗೋಸ್ಕರ ಆಫರ್ನ ರಿನ್ಯೂವಲ್ ಮಾಡಿದ್ದೀವಿ. ಸೊ ಇವಾಗ ಕಾಸ್ಟ್ ನೋಡ್ಕೊಂಡು ಹೋದ್ರೆ ಇಂಡಿವಿಜುವಲ್ ಬೆಟಾ ಫಿಶ್ ನಿಮಗೆ 250 ಬೀಳುತ್ತೆ, ಟ್ಯಾಂಕ್ ನಿಮಗೆ 450 ಬೀಳುತ್ತೆ, ಸ್ಟೋನ್ಸ್ ಒಂದು 50 ರುಪೀಸ್ ಬೀಳುತ್ತೆ, 100 ರುಪೀಸ್ ಫುಡ್ ಇದೆ. ಇಷ್ಟೂ ನಾನು ನಿಮಗೆ 499 ಟ್ಯಾಂಕ್ ಕಾಸ್ಟಲ್ಲಿ ನಿಮಗೆ 499ಗೆ tank, stone, food, betta fish ಇಷ್ಟು ನಾನು ನಿಮಗೆ ಕೊಡ್ತಾ ಇದ್ದೀವಿ ಒಂದು ಕಾಂಬೋ ಪ್ಯಾಕಲ್ಲಿ. ಸೊ ಸ್ಟೋರ್ಗೆ ವಿಸಿಟ್ ಮಾಡಿ ಯಾವ ಕಲರ್ ಟ್ಯಾಂಕ್ ಬೇಕು ನೋಡಿ. ಆನ್ಲೈನ್ ಅಂದರೆ ನಿಮಗೆ ಆಲ್ ಓವರ್ ಇಂಡಿಯಾ ಡೆಲಿವರಿ ಮಾಡ್ಬೋದು. ಇದು ಗ್ಲಾಸ್ ಟ್ಯಾಂಕ್ ಅಲ್ಲ, ಫೈಬರ್. ಸೊ ಡೆಲಿವರಿ ಆನ್ಲೈನ್ ಕೊರಿಯರ್ ಮಾಡ್ಬೋದು. ಸೊ ಬಂದರೆ ಸ್ಟೋರ್ ವಿಸಿಟ್ ಮಾಡಿ, ಇಲ್ಲಾಂದರೆ ಕಾಲ್ ಮಾಡಿ, ಡಿಸ್ಕ್ರಿಪ್ಷನ್ ಇರೋದು. ಆಫರ್ ಇರೋಷ್ಟು, ಸ್ಟಾಕ್ ಇರೋ ಅಷ್ಟುವರೆಗೂ ನಾವು ಮಾಡ್ತೀವಿ. ಬನ್ನಿ ಬನ್ನಿ
ನೆಕ್ಸ್ಟ್ ಫಿಶಸ್ ನೋಡಿ, ಇಲ್ಲಿದೆ ಸಿಚ್ಲೆಟ್ಸ್ ಡಿಫ್ರೆನ್ಸ್, ಅದು ಕೂಡ ನಾವು ನೋಡೋಣ.
ಸರ್. ಇದು ನಿಮ್ಗೆ 100 ರುಪೀಸ್ ಪೇರ್ ಸರ್.
ಹಾಂ ಹಾಂ
ಕಮ್ಮಿ ಬೇಕು ಅನ್ನೋರು ಬನ್ನಿ. ಲಾಸ್ಟ್ ಟೈಮ್ ನಮ್ಮದು 250 ಅಲ್ಲಿದಲ್ಲ,
ಹಾಂ ಹಾಂ
ಇದು 250 ಸಿಕ್ಲೆಟ್ಸು.
ಹಾಂ ಹಾಂ
ಪೇರ್ ತೊಗೊಂಡ್ರೆ 250, 10 ಪೇರ್ಸ್ ತೊಗೊಂಡ್ರೆ 200 ಪೇರ್ ಹಾಕ್ಕೊಡ್ತೀವಿ ಅಂತ ಹೇಳಿದ್ದು ಸಿಕ್ಲೆಟ್ಸು.
ಹ್ಞೂ ಹ್ಞೂ
ಇದ್ರ ಕ್ವಾಲಿಟಿಗೂ ಇದ್ರ ಸೈಜ್ಗೂ ಇದು ವೆರೈಟೀಸ್ಗೂ 12 ವೆರೈಟೀಸ್ ಇದೆ ಇಲ್ಲಿ.
ಹ್ಞೂ
ಅಲ್ಲಿ ನಿಮಗೆ 4 ವೆರೈಟಿ ಇರುತ್ತೆ. ಸೊ ಅಲ್ಲಿ ಅದು 150 ಅನ್ನೋ ಮಾರ್ಕೆಟ್ ರೇಟ್ ಇದೆ, ನಾವು 100 ಕೊಡ್ತಾ ಇದೀವಿ ಅದು ಪೇರು.
ಹ್ಞೂ ಹ್ಞೂ
ಕಮ್ಮಿ ರೇಟ್ ಬೇಕು ಅನ್ನೋರಿಗೆ ಆ ಕಡೆ ಕಮ್ಮಿ ರೇಟ್ಗಿದೆ, ಜಾಸ್ತಿ ರೇಟ್ ಬೇಕು, ಒಳ್ಳೆ ಕ್ವಾಲಿಟಿ ಬೇಕು, ಎರಡೂ ಇದೆ, ಎರಡು ಥರನೂ ಇಡ್ತಾ ಇದ್ದೀವಿ
ಎರಡೂ ಇದೆ. ಸೊ ನೆಕ್ಸ್ಟ್ ಸ್ಟಾಕು ಕೂಡ ಕವರ್ ಮಾಡೋಣ ಹಂಗೆ. ಇದು ಗೌರಮೀಸ್ ನೋಡ್ತಾ ಇದೀವಿ. ಗೌರಮೀಸ್ ಏನು ರೇಟ್ ಇವಾಗ?
ಸರ್. ಇದರಲ್ಲಿ 80 ರುಪೀಸ್ ಪೇರ್ದು ಇದೆ, 50 ರುಪೀಸ್ ಪೇರ್ದು ಇದೆ. ಅಂದರೆ ಡಿಫ್ರೆನ್ಸ್ ನಿಮಗೆ ವೀಡಿಯೋಲಿ ಗೊತ್ತಾಗುತ್ತೆ, ಸೈಜ್ ಡಿಫ್ರೆನ್ಸು ಕ್ವಾಲಿಟಿ ಡಿಫ್ರೆನ್ಸು ಗೊತ್ತಾಗುತ್ತೆ.
ಹ್ಞೂ
50ದು ಇದೆ, 80ದು ಇದೆ.
ಮತ್ತೆ ಏಂಜಲ್ ಫಿಶಸ್ಸು?
ಏಂಜಲ್ ಫಿಶಸ್ಸು 150ದು ಇದೆ, 250ದು ಇದೆ, ಸೈಜ್ ಮೇಲೆ.
ಮತ್ತೆ ಒಂದು ಅಲ್ಲಿಗೇಟರ್ ಗಾರ್ ಇದೆ ಇಲ್ಲಿ ಚಿಕ್ಕ ಸೈಜಲ್ಲಿ. ಇದೇನು ರೇಟ್ ಆಗುತ್ತೆ ಅಲ್ಲಿಗೇಟರ್ ಗಾರು?
1000 ಇದೆ ಸರ್.
ಮತ್ತೆ angel fishes
150 pair sir.
Mollies ಇದೆ ನೋಡಿ.
Chocolate mollies
ಅದೇನು ರೇಟ್ ಆಗುತ್ತೆ?
70 rupees pair. ಹಾಂ, 100 rupees polar bear parrot.
Last time 350 ಇಲ್ಲಿದಲ್ವಾ, ಅದು ಬೇರೆ ಇದು ಬೇರೆ.
ಅದು ದೊಡ್ಡ ಸೈಜು ಸರ್, ಇದು ನಿಮಗೆ ಚಿಕ್ಕ ಸೈಜು.
ಹಾಂ
ಇದು ಪೇರ್ ನಿಮಗೆ 100 ರುಪೀಸಿಗೆ ಸಿಗುತ್ತೆ.
ಹ್ಞೂ
ರೇಟು ಅಷ್ಟೇ ಸರ್, ಸಿಂಪಲ್ಲು. ನಾನು ಅವಾಗ ತಂದಿದ್ದು ಬ್ರೀಡಿಂಗ್ ಪೇರ್ಸು.
ಹ್ಞೂ
ಈಗ ನನ್ನ ಹತ್ರ ಬ್ರೀಡ್ ಆಗ್ತಿರೋದೇ ಮೂರನೇ ಬ್ಯಾಚ್ ಹಾಕಿದೆ ಮರಿ, ರೆಡಿ ಆಗಿದೆ.
ಹ್ಞೂ
ಸೊ ಅಡಲ್ಟ್ ಸೈಜ್ ತೊಗೊಂಡ್ರೆ ಸರ್, ಆ ಸೈಜ್ ಬರಬೇಕು ಅಂದರೆ ನೀವೇನಿಲ್ಲ ಅಂದ್ರೂ 6-7 ತಿಂಗಳು ಬೆಳೆಸ್ಬೇಕು.
ಹ್ಞೂ ಹ್ಞೂ
ನಾನು ಆಲ್ರೆಡಿ ಬೆಳೆಸಿರೋದೇ ಕೊಡ್ತೀನಿ. 6-7 ತಿಂಗಳಿಗೆ ಎಷ್ಟು ಫುಡ್ ಸರ್, ಅದೆಲ್ಲ ಕಾಸ್ಟೇ ಅಲ್ವಾ ಸರ್?
ಹ್ಞೂ ಹಾಂ, ಟೈಮು ಸ್ಪೆಂಡ್ ಮಾಡಬೇಕಲ್ಲ, ಅದಕ್ಕೂ ಟೈಮ್ ಕೊಡಬೇಕು, ಮೇಂಟೆನೆನ್ಸ್ ಮಾಡಬೇಕು, ವಾಟರ್ ಚೇಂಜ್ ಮಾಡಬೇಕು, ಎಷ್ಟು ಟೈಮ್.
ಹಾಂ, ಟೈಮು ಇದು ಮಾಡಬೇಕು ಸರ್. ಪ್ರಾಬ್ಲಮ್ ಏನು ಅಂದರೆ ಸರ್ವೈವಲ್ ರೇಟ್ ಇದೆಲ್ಲ, ಮಾರ್ಟಾಲಿಟಿ ರೇಟು.
ಹಾಂ
ನಿಮಗೆ ಸೈಜ್ ಚಿಕ್ಕದಾದಷ್ಟು ಕ್ವಾಲಿಟಿ ಇದಾದಷ್ಟು ರೇಟ್ ಜಾಸ್ತಿ ಅಲ್ವಾ, ಹೋಗ್ಬಿಡ್ತವೆ ಬೇಗ.
ಹಾಂ
ನಮ್ಗೆ ಹತ್ರ ಏನಂದರೆ ತೊಗೊಂಡೋದ್ರೆ ಮೀನು ಸಾಯಬಾರ್ದು, ಜಾಸ್ತಿ ದಿನ ಇರಬೇಕು.
ಹ್ಞೂ ಹ್ಞೂ ಮತ್ತೆ ಇಲ್ಲಿ ಜೇಬ್ರಾ ಡಾನ್ಯೂಸ್ ಇದೆ, ಮತ್ತೆ ಪ್ಲಾಟಿಸ್ ಇದೆ. ಇದನ್ನ ರೇಟ್ ಆಗುತ್ತೆ?
ಸರ್ 50 rupees pair zebra danios.
ಹ್ಞೂ ಹ್ಞೂ
ಆದರೆ ಡಜನ್ ತೊಗೊಂಡವ್ರಿಗೆಲ್ಲ ಕಮ್ಮಿ ಬೀಳುತ್ತೆ, 100 rupees ಡಜನ್.
ಸೊ ಇದು ಬಂದು ಗೋಲ್ಡ್ ಫಿಶಸ್ಸು.
ಸರ್ ಇದು ನಿಮಗೆ 250ನೇ ಪೇರು.
ಹ್ಞೂ
ಏನಕ್ಕೆ ಅಂದರೆ ಗೋಲ್ಡ್ ಫಿಶಲ್ಲಿ ನಾನು ಕಮ್ಮಿ ರಿಸ್ಕ್ ತೊಗೊಳಕ್ಕೆ ಇಷ್ಟಪಡಲ್ಲ. ಒಳ್ಳೆ quality gold fish by default delicate.
ಹ್ಞೂ
ನಾನು ಯಾವುದಾದ್ರ ಫಾರ್ಮಲ್ಲಿ ಕಮ್ಮಿ ರೇಟ್ದು ತರಬೇಕು ಅಂತ ಹೋದರೆ ಲೀಸು, ಆ್ಯಂಕರ್ ವರ್ಮು ಇವೆಲ್ಲ ಬಂದ್ಬಿಡುತ್ತೆ. ಸೊ ನಾನು ಕ್ವಾರಂಟೈನ್ ಮಾಡಿ ಕೊಟ್ಟರು ರಿಸ್ಕ್ ಫ್ಯಾಕ್ಟ್ರ್ ಜಾಸ್ತಿ.
ಹ್ಞೂ
ಈ ಇದರಲ್ಲಿ ಒಂದಕ್ಕೂ ಲೀಸ್ ಆಗಲಿ ಆ್ಯಂಕರ್ ವರ್ಮ್ ಆಗಲಿ ಏನೂ ಇಲ್ಲ. ಒಳ್ಳೆ ಕಲ್ಕತ್ತಾ ಫಾರ್ಮ್ಸಿಂದ ಬಂದಿರೋ ಸ್ಟಾಕ್ ಇದು, ಕೋಲ್ಕತ್ತಾದು. ನಿಮಗೆ ಟ್ರಾನ್ಸ್ಪೋರ್ಟೇಷನೇ ನನಗೆ ಭಾರಿ ಟ್ರೈನಲ್ಲೇ ಟ್ರಾನ್ಸ್ಪೋರ್ಟೇಷನ್ ಬೀಳೋದು.
ಹ್ಞೂ
ನೀವು ಅನ್ಬೋದು ಟ್ರೈನ್ ಟ್ರಾನ್ಸ್ಪೋರ್ಟ್ ಕಮ್ಮಿ ಅಲ್ಲ ಅಂತ. ಸರ್ ನಾವು ನೀಟಾಗಿ ಥರ್ಮೋಕೋಲ್ ಬ್ಯಾಕ್ಸಿಂಗ್ ಥರ್ಮೋಕೋಲಲ್ಲಿ ಪ್ಯಾಕ್ ಮಾಡಿದ್ರೇ ಸೇಫಾಗಿ ರೀಚ್ ಆಗೋದು.
ಹ್ಞೂ ಹ್ಞೂ
ಇಲ್ಲ ಕಾರ್ಡ್ಬೋರ್ಡ್ ಬಾಕ್ಸ್ ಹಾಕ್ತೀವಿ ಅಂದರೆ ಎತ್ತೆತ್ತು ಬಿಸಾಕೋದ್ರಿಂದ ಹೋಗ್ಬಿಡ್ತದೆ, ಡ್ಯಾಮೇಜ್ ರೇಟ್ ಜಾಸ್ತಿ. ಸೊ ಥರ್ಮೋಕೋಲ್ ಬಾಕ್ಸ್ಗೆ ನಮಗೆ ಕಲ್ಕತ್ತಾಯಿಂದ ಟ್ರಾನ್ಸ್ಪೋರ್ಟ್ಗೆ ಹೆವಿ ಬೀಳುತ್ತೆ. ಅಲ್ಲಿ ಫಾರ್ಮ್ದು ಒಳ್ಳೆ ಕ್ವಾಲಿಟಿ
ಇದನ್ನ ರೇಟ್ ಆಗುತ್ತೆ 250 ಅಲ್ವಾ ಹೇಳಿದ್ದು?
250 ಪೇರ್. ನಿಮಗೆ ನೋಡಿದ್ರೆ ಅವ್ರಿಗೇನೆ ಗೊತ್ತಾಗ್ಬಿಡುತ್ತೆ ಕ್ವಾಲಿಟಿ ಡಿಫ್ರೆನ್ಸ್ ಏನಿದೆ ಅಂತ. ಬಂದರೆ ಸೈಜು ಕ್ವಾಲಿಟಿಗೆ ಪ್ರೈಸು ಬರ್ತಿದೆ.
ಹ್ಞೂ ಹ್ಞೂ
ನಾನು ಇದರಲ್ಲೂ ಲೋಕಲ್ ನಾನು ನಿಮ್ಗೆ ತಂದರೆ 120 150ಗೆಲ್ಲ ಕೊಡ್ಬೋದು. ಬಟ್ ತೊಗೊಂಡೋಗಿ ನಿಮ್ಮ ಹತ್ರ ಸಾಯೋದು, ಆಮೇಲೆ ತಿರ್ಗಾ ನನ್ನೇ ಬೈಕೊಳೋದಲ್ಲ.
ಹ್ಞೂ
ಫಸ್ಟ್ ಥಿಂಗ್ is ಮೀನು ಸಾಯಬಾರ್ದು ಅಷ್ಟೇ.
ಹ್ಞೂ ಹ್ಞೂ ಇಲ್ಲಿ ಸಿಕ್ಲೆಟ್ಸ್ ಇದ್ದಾವೆ.
ನಿಮಗೆ ಗ್ರೀನ್ ಟೆರರ್ ಇದೆ, ಬ್ಲೂ ಅಕಾರ ಇದೆ, 250 350 ಆ ರೇಂಜಲ್ಲಿ ಇದೆ ಸರ್ ಎಲ್ಲ.
ಹ್ಞೂ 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 ಹ್ಞೂ
ಆಸ್ಕರ್ಸ್ ಪಕ್ಕದಲ್ಲಿದೆ.
ಹಾಂ
ಸೊ ಇಲ್ಲಿರೋ ಆಸ್ಕರ್ಸ್ ಎಲ್ಲ ನಿಮಗೆ 500 ರುಪೀಸ್ ರೇಂಜಲ್ಲಿ ಸಿಗುತ್ತೆ.
ಹ್ಞೂ
ಒಳ್ಳೆ ಒಳ್ಳೆ ಆಸ್ಕರ್ಸು, ಮಸ್ತ್ ಕಲರು, ಒಳ್ಳೆ ಫುಡ್ ಹಾಕಿದ್ರೆ ಒಳ್ಳೆ ಗ್ರೋತು, ಒಳ್ಳೆ ರೆಡ್ನೆಸ್ ಇನ್ನೂ ಜಾಸ್ತಿ ಆಗುತ್ತೆ.
ಹ್ಞೂ
ಆಗಲೇ ನೀವು ನೋಡ್ಬೋದು ಕಲರೇಷನ್ ಎಲ್ಲ ಚೆನ್ನಾಗಿ ಬಂದಿದೆ. ಕೋಯಿ ಇದು ಮಿಕ್ಸ್ ಹಾಕಿದ್ದೀನಿ, 70 ರುಪೀಸಿಂದ ನಿಮಗೆ 350 ರುಪೀಸ್ವರೆಗೂ ಇದೆ. ಇದರಲ್ಲಿ ಮಿಕ್ಸ್ ಆಗಿರೋ ವೆರೈಟೀಸ್ ಮೇಲೆ ಕಾಸ್ಟಿಂಗ್ ಹೋಗುತ್ತೆ.
Parrot fishes.
Sir ಪ್ಯಾರೆಟ್ಸು ನಿಮಗೆ ಇದರಲ್ಲಿ A, B, C 3 grade ಇದೆ. ನನ್ನ ಹತ್ರ A, B ಇದೆ.
ಹ್ಞೂ
ಎ ಗ್ರೇಡ್ಸ್ ಬಂದು ನಿಮಗೆ ಲಾಸ್ಟ್ ಟೈಮ್ ವೀಡಿಯೋಲ್ಲೇ ನೋಡಿದ್ರಿ ಎ ಗ್ರೇಡ್ಸ್ ಏನು ಕಾಸ್ಟ್ ಇತ್ತು ಅಂತ. 750 ರೆಡ್ಡು, 850 ಎಲ್ಲೋ ಇತ್ತು. ಇವಾಗ 650 B grade red, 750 B grade yellow.
ಮತ್ತೆ ಈ ಗೋಲ್ಡ್ ಫಿಶ್ ಏನು ರೇಟ್ ಆಗುತ್ತೆ?
ಸರ್, ಇದು ಪೇರ್ ತೊಗೊಂಡ್ರೆ 30 ರೂಪಾಯಿ, ಡಜನ್ ತೊಗೊಂಡ್ರೆ 100 ರೂಪಾಯಿ.
ಮತ್ತೆ ಮೌಲೀಸ್?
ಮೋಲಿಸು ಅಷ್ಟೇ ಸರ್. ಇದರಲ್ಲಿ ಅಂದರೆ ಎರಡು ವೆರೈಟೀಸ್ ಬಿಟ್ಟಿದ್ದೀನಿ. ಬಲೂನ್ ಮೋಲಿ ಇದೆ, ಇದಿದೆ, ನಾರ್ಮಲ್ ಮೋಲಿ ಇದೆ. ಇದು ಬಿಟ್ಟರೆ ಸೆಲ್ಫಿನ್ ಮೋಲಿನೂ ಇದೆ.
ಹ್ಞೂ
ಸೊ ಡಜನ್ ತೊಗೊಂಡ್ರೆ ನಿಮಗೆ 100 ರುಪೀಸ್. ಸೆಲ್ಫಿನ್ ಮೋಲಿ ಎಲ್ಲ ನಾರ್ಮಲ್ ಮೋಲಿಸ್ ಕೊಡ್ತೀವಿ.
ಹ್ಞೂ
ಅದು ಬಿಟ್ಟರೆ ನಾರ್ಮಲ್ ಪೇರ್ ಅಂದರೆ 50. ಬಲೂನು ಅಷ್ಟೇ ಒಳ್ಳೆ ಕಾಸ್ಟಿಂಗಲ್ಲಿದೆ. ಸೊ ಈ ಕಮ್ಮಿ ರೇಟ್ ನೋಡೋರು ಡಜನ್ ಸೆಲ್ಫಿನ್ ಮೋಲಿ ಇಲ್ಲ, ನಾರ್ಮಲ್ ಮೋಲಿ ನಿಮಗೆ ಡಜನ್ 100 ರುಪೀಸ್.
ಸೊ ಸ್ವಾಟ್ ಟೇಲು ಮತ್ತೆ ಇಲ್ಲೂ ಕೂಡ ಮೌಲೀಸ್ ಇದೆ. ಹ್ಞೂ
ಇದು ಬಂದು ಸನ್ರೈಸ್ ಮೋಲಿ, ತುಂಬ ಕಮ್ಮಿ ನೋಡೋಕೆ ಸಿಗುತ್ತೆ, ಎಲ್ಲರ ಹತ್ರನೂ ಇಲ್ಲ.
ಹ್ಞೂ ಹ್ಞೂ
ನೀವು ನೋಡಿದಿರಾ ಎಲ್ಲಾದರೂ ಸೈದ್ ಬೈ?
ಹ್ಞೂ ಹಾಂ, ಇಲ್ಲ ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು.
So sailfin mollies, sorry, sunrise mollies.
ಹ್ಞೂ
Sunrise mollies ನಿಮ್ಗೆ 100 ರುಪೀಸ್ ಇದೆ. ಸ್ವಾಟೈಲ್ ನಿಮಗೆ 120 ಇದೆ, 100 ರುಪೀಸ್ದು ಇದೆ.
ಹ್ಞೂ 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 ಮತ್ತೆ ಚಿಕ್ಕ ಕೊಯ್ಸು?
ಚಿಕ್ಕ ವಯಸ್ಸು ನಿಮಗೆ 70 ರುಪೀಸ್ ಪೇರ್ ಇದೆ.
ಮತ್ತೆ ಬಹಳಷ್ಟು ಲಾಸ್ಟ್ ಟೈಮ್ ಸ್ಟಾಕ್ ಜಾಸ್ತಿ ಇತ್ತು, ಈಗ ಎರಡೇ ಮಿಕ್ಕಿದೆ.
ಹಾಂ, ಇದು ಸೈಜ್ ಒಳ್ಳೆ ಸೈಜ್ ಇರೋದು 150 ಪೇರ್.
ಮತ್ತೆ ಗಪ್ಪೀಸ್ ಇದೆ ನೋಡಿ ಇಲ್ಲಿ. ಗಪ್ಪೀಸ್ ಏನು ರೇಟ್ ಆಗುತ್ತೆ ಇದು?
ಗಪ್ಪೀಸು ಬೈ ಅದೇ ಕಲ್ ವೆರೈಟೀಸ್ ಅಂತೀವಿ, ಅಂದರೆ ಎಲ್ಲ ಮಿಕ್ಸ್ ಇದೆ ಇದರಲ್ಲಿ.
ಹ್ಞೂ
ಇದು ನಿಮಗೆ 50 ರುಪೀಸ್ ಪೇರಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ
ಸೊ ನಿಮಗೆ ಒಳ್ಳೆ ಕಾಸ್ಟ್ ಚೆನ್ನಾಗಿ ಇದರಲ್ಲಿ ಡಂಬೋ ಇಯರು ಅದು ಇದು ಎಲ್ಲ ಆಳುಮುಳೆಲ್ಲ ಮಿಕ್ಸ್ ಇದೆ ಇದರಲ್ಲಿ. 50 ರುಪೀಸ್ ಪೇರ್ ಸಿಗುತ್ತೆ. ಅಲ್ಲಿ ನಿಮಗೆ ಒಳ್ಳೆ ಕ್ವಾಲಿಟಿ ಗಪ್ಪೀಸು ತೋರಿಸ್ತೀನಿ ಇವಾಗ ವೀಡಿಯೋಲಿ ನೆಕ್ಸ್ಟು.
ಹ್ಞೂ ಸೊ ನೋಡಿ, ಇದು ಕ್ವಾಲಿಟಿ ಗಪ್ಪೀಸ್ ಇದು. ಇದೇನು ರೇಟ್ ಆಗುತ್ತೆ ಗಪ್ಪೀಸು?
ಇವೆಲ್ಲ ನಿಮ್ಗೆ 150 ಇದೆ ಸೈಯದ್ ಬೈ.
ಹ್ಞೂ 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 ಇಲ್ಲೂ ಇದೆ, ಇದು ಕೂಡ ಇದೆ 150 ರುಪೀಸ್ಗೆ.
ಹಾಂ, ಇದು ಸ್ಯಾಂಟಾ ಕ್ಲಾಸ್ ಗಪ್ಪೀಸ್.
ಹ್ಞೂ ಹ್ಞೂ ಇದು ರೆಡ್ಡು ಕೂಡ ಇದೆ ನೋಡಿ.
ಹಾಂ, ರೆಡ್ ಫ್ಲೆಮಿಂಗು.
ಇದು ಒಂದು, ಇದು ಎಷ್ಟು?
ಇದೆಲ್ಲ 250 ಇದೆ ನಿಮಗೆ ಪೇರು. ವೆರೈಟಿ ಸ್ಟ್ರೈನ್ ಮೇಲೆ ಹೋಗುತ್ತೆ.
ಕೂಡ ಫೋರ್ ಪ್ಲೇಟ್ ಇದೆ ನೋಡಿ, ಅದು ಮರಿಗಳು ಕೊಡ್ತಾ ಇದಲ್ವಾ, ಅದು ದೊಡ್ಡ.
ಸೈಯದ್ ಬೈ, ಇದೆ ಇದು ಮೂರನೇ ಬ್ಯಾಚ್ ಇದು ಮರಿ ಮಾಡ್ತಿರೋದು. ಈ Location ಶಿಫ್ಟ್ ಮಾಡಿಬಿಟ್ವಿ.
ಹ್ಞೂ
15 ದಿನ ಆಯ್ತು ಅನ್ಕೋತೀನಿ. ಮತ್ತೆ ಸ್ಟಮಕ್ ನೋಡ್ಬೋದು ನೀವು ಇದ್ರದ್ದು, ಫಿಮೇಲ್ದು ಭಯಂಕರ ಎಕ್ಸ್ ಇದೆ.
ಹ್ಞೂ
ಮಿನಿಮಮ್ ಒಂದು 50 ಮರಿ ಗ್ಯಾರಂಟಿ. ಅಂದರೆ ಫಸ್ಟ್ ಬ್ಯಾಚ್ಗೂ ಇದು ಇಷ್ಟೇ ಹೊಟ್ಟೆ ಇತ್ತು, ಸೆಕೆಂಡ್ ಬ್ಯಾಚ್ಗೂ ಅಷ್ಟೇ ಇತ್ತು. ಬೈ ಫಸ್ಟ್ ಬ್ಯಾಚ್ಗೂ ಸೆಕೆಂಡ್ ಬ್ಯಾಚ್ಗೂ ಸ್ವಲ್ಪ ಗ್ಯಾಪ್ ಇತ್ತು. ಬಟ್ ಥರ್ಡ್ ಬ್ಯಾಚ್ಗೆ ಮೋಸ್ಟ್ಲಿ ನಾನು ಇದು ಪರ್ಲ್ ಪೆಲೆಟ್ ಫುಡ್ಡು ಈ ಕಂಪ್ನಿಯವರು ಬರೀ ಫ್ಲೋರಾನ್ ಬೇಬೀಸ್ಗೆ ಅಂತ ಹಾಕಿದ್ದಾರೆ.
ಹ್ಞೂ ಹ್ಞೂ
ನಾನು ಇದಕ್ಕೂ ಹಾಕ್ತಾಯಿದ್ದೀನಿ, ಸಿಕ್ಲೆಟ್ಸ್ಗೂ ಹಾಕ್ತಾಯಿದ್ದೀನಿ. ಒಳ್ಳೆ ಪ್ರೋಟೀನ್ ಕಂಟೆಂಟು 50% ಮೇಲೆ ಇದೆ.
ಹ್ಞೂ
ಸೊ ಅದರಿಂದ ಮೋಸ್ಟ್ಲಿ ಅದರಿಂದನೇ ಒಳ್ಳೆ ಇಷ್ಟು ಬೇಗ ಇನ್ನೊಂದು ಬ್ಯಾಚಿಗೆ ರೆಡಿ ಆಗಿಬಿಟ್ಟಿದೆ ಇದು.
ಹ್ಞೂ
ಆಲ್ಮೋಸ್ಟ್ 15 ಡೇಸು ಆಗಿಲ್ಲ.
ಹ್ಞೂ ಹ್ಞೂ
ಸೊ ನಾನು ಈ ಕಂಪ್ನಿಯವ್ರು ಯಾರಾದರೂ ಇದು ನೋಡ್ತಿದ್ರೆ ದಯವಿಟ್ಟು ನೀವು ಪ್ಯಾಕೇಜಿಂಗ್ ಚೇಂಜ್ ಮಾಡಿಬಿಟ್ಟು ಎಲ್ಲ ಇದಕ್ಕೂ ಕೊಡ್ಬೋದು ಅಂತ ಮಾಡ್ಬೋದು. ಫುಡ್ ಚೆನ್ನಾಗಿದೆ ಬೈ.
ಹ್ಞೂ
ನೋಡ್ಬೋದು ನೀವು, ಇವಾಗ ಸಿಕ್ಲೆಟ್ಸ್ಗೆ ಹಾಕ್ತಾ ಇದ್ದೀನಿ ನಾನು.
ಹ್ಞೂ
ಹಾಂ, ನನಗೆ ಇಲ್ಲಿ ಫ್ಲೋರಾನ್ ಬೇಬೀಸ್ಗೂ ಹಾಕ್ತಾ ಇದೀನಿ ನೋಡಿ.
ಇದು ಹೆಂಗೆ ಬೇಬಿ ಫ್ಲವನು?
ಅದೇ ನಾವು ಆಫರ್ ರನ್ ಮಾಡ್ತಿದ್ವಲ್ಲ ಬೈ, ಇದು ಫುಡ್ ತೊಗೊಂಡ್ರೆ ನಿಮಗೆ ಫ್ರೈ ಫ್ರೀ ಅಂತ.
ಓಕೆ, ಪ್ಲಾಟಿನಮ್ ತೊಗೊಂಡ್ರೆ ಒಂದು ಫ್ರೀ.
ಒಕಿಕೋ ಪ್ಲಾಟಿನಮ್ ಫುಡ್ ಕೊಟ್ಟರೆ, ಇಲ್ಲ ಪರ್ಲ್ ಪ್ಯಾಲೆಟ್ ಫುಡ್ ತೊಗೊಂಡ್ರೆ ಇದು ಫ್ರೀ ಕೊಡ್ತಾ ಇದ್ವಿ.
ಹ್ಞೂ ಹ್ಞೂ
ಬೇಡ ನನಗೆ ಬರೀ ಫ್ರೈಯೇ ಬೇಕು ಅಂದರೆ ನಿಮಗೆ 200 ರುಪೀಸ್ ಒಂದು ಫ್ರೈ ಬೀಳುತ್ತೆ. ಸೊ ಇದರಲ್ಲೆಲ್ಲ ನೋಡ್ಬೋದು ಹೆಡ್ ಪಾಪಿಂಗ್ ಎಲ್ಲ ಆಗ್ತಿದೆ.
ಹ್ಞೂ ಹ್ಞೂ
ನಾನು ಇದು ಪರ್ಲ್ ಪೆಲೆಟ್ ಬೇಬಿ ಫ್ರೈ ಫುಡ್ಡೇ ಕೊಡ್ತಾ ಇರೋದು.
ಹ್ಞೂ
ಚೆನ್ನಾಗಿದೆ ಬೈ, ಪರ್ಲ್ ಪೆಲೆಟ್ ರಿಸಲ್ಟ್ಸ್ ಚೆನ್ನಾಗಿ ಬರ್ತಿದೆ.
ಹ್ಞೂ
ಹೆಡ್ಡೆಲ್ಲ ಪಾಪ್ ಆಗಿದೆ. ಇದರಲ್ಲಿ ಕಸ್ಟಮರ್ಗೆಲ್ಲ ಹೆಡ್ ಪಾಪ್ ಆಗಿರೋ ಒಳ್ಳೆ ಒಳ್ಳೆ ಫುಡ್ಡೇ ಕೊಡ್ತಾ ಇದ್ದೀವಿ.
ಹ್ಞೂ ಸೊ ಬೆಟ್ಟ ಕೂಡ ಫೀಮೇಲ್ ಇವ್ರ ಹತ್ರ ಸಿಗುತ್ತೆ ನೋಡಿ. ಫೀಮೇಲ್ ಇದೆ ಇಲ್ಲಿ. ಫೀಮೇಲ್ ಏನು ರೇಟ್ ಆಗುತ್ತೆ ಬೆಟ್ಟ ನಿಮ್ಮ ಹತ್ರ?
ಸರ್ ಫೀಮೇಲ್ಸಲ್ಲಿ ನಮ್ಮ ಹತ್ರ ಇವಾಗ ಕ್ರೌನ್ ಟೇಲ್ ಫೀಮೇಲ್ಸ್ ಇದೆ, ಪ್ಲಕಾಟ್ ಫೀಮೇಲ್ಸ್ ಇದೆ, ಡಂಬೋ ಇಯರ್ ಫೀಮೇಲ್ಸ್ ಇದೆ, ಹಾಫ್ ಮೂನ್ ಫೀಮೇಲ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ 250 ನಿಮಗೆ ಈ ಪ್ಲಕಾಟ್ಸ್ ಬೀಳುತ್ತೆ, ಯಾವುದು plakat females.
ಹ್ಞೂ ಹ್ಞೂ
150 dumbo ear, 100 rupees normal half moon female.
ಹ್ಞೂ Crown tail?
Crown tail female ನಿಮಗೆ ಒಂದು ನಿಮಿಷ ಇರಿ, ಹಾಂ ಅದು ಅಷ್ಟೇ 150 ರೇಂಜಲ್ಲಿದೆ.
ಹ್ಞೂ ಹ್ಞೂ ಸೊ ಈ ಸಲ ನೋಡಿ ಜೈಂಟ್ ಸೈಜಲ್ಲಿ ಸ್ವಲ್ಪ ಕ್ಯಾಂಡಿ ಬೆಟನ್ ಅಲ್ವಾ ಇದು? ಪ್ಲಗಾರ್ಡ್.
ಹಾಂ ಕ್ಯಾಂಡಿ ಗೈಂಟ್ಸು ಎಲ್ಲ ಇದೆ.
ಹಾಂ, ಇದೇನು ರೇಟ್ ಆಗುತ್ತೆ?
ಈ ಪ್ಲಕಾಟ್ಸ್ ಎಲ್ಲ ನಿಮಗೆ 450 ರೇಂಜಲ್ಲಿದೆ. ನೋಡ್ಬೋದು ಸ್ಟ್ರೈನ್ಸ್ ಎಲ್ಲ ಒಳ್ಳೆ ಒಳ್ಳೆ ವೆರೈಟೀಸ್ ಬಂದಿದೆ.
ಸೊ ಇಲ್ಲಿ ನೋಡಿ ಗೋಲ್ಡನ್ ಅಲ್ಗೇಟರ್ಸ್ ಇದೆ. ಗೋಲ್ಡನ್ ಅಲ್ಗೇಟರ್ಸ್ ಏನು ರೇಟ್ ಆಗುತ್ತೆ?
ಚಿಕ್ಕ ಸೈಜ್ ನಿಮಗೆ 90 ರುಪೀಸ್ ಇದೆ, ದೊಡ್ಡ ಸೈಜ್ ನಿಮಗೆ 120 ರುಪೀಸ್ ಇದೆ.
ಹ್ಞೂ ಸೊ ಈ ಟ್ಯಾಂಕ್ ಕಾಂಬೋ ಇಲ್ಲಿ. ಹಾಂ.
ಹಾಂ ಸೈ ಬೈ ಇದೆ.
ಹ್ಞೂ
ಇವಾಗ ನೋಡಿದ್ರೆ ನೀವು ಇಲ್ಲಿ ಪ್ಲಾಂಟೆಡ್ ಅಕ್ವೇರಿಯಮ್ಸ್ ಏನಿದೆ, ನ್ಯಾನೋ ಪ್ಲಾಂಟೆಡ್ thanks ಇದೆ, ಜಾಸ್ತಿ ಹಾಟ್ ಸೆಲ್ಲಿಂಗ್ ಇದೆ ಇರೋದು.
ಹ್ಞೂ
ಸೊ ನೀವು ಇಂಡಿವಿಜುವಲಿ ಇದನ್ನೆಲ್ಲ ಮಾಡೋಕೆ ಹೋದರೆ ನಿಮಗೆ 3200ವರೆಗೂ ಬರುತ್ತೆ. ಏನೇನು ಕೊಡ್ತಾ ಇದ್ದೀವಿ ನಾವು? Tank, light, filter, wood, stone, moss, root tabs, soil, background sticker ಇವೆಲ್ಲ ಕೊಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಸೊ ಕಾಂಬೋ ಆಗಿ ಸೆಟ್ಟಾಗಿ ನಾವು ಸೇಲ್ ಮಾಡ್ತಾ ಇರೋದು 2500 rupees only.
ಹ್ಞೂ ಹ್ಞೂ ಹ್ಞೂ
ಅದೇ ನಾವು ಕಾಂಬೋ ಆಗಿ ಕಸ್ಟಮರ್ಗೆ ಬೆನಿಫಿಟ್ ಇದರಲ್ಲಿ ಆಲ್ಮೋಸ್ಟ್ 700 ರುಪೀಸ್ ಸೇವ್ ಮಾಡ್ತಾ ಇದ್ದೀರಾ ಒಂದು ನ್ಯಾನೋ ಪ್ಲಾಂಟೆಡ್ ಟ್ಯಾಂಕ್.
ಹ್ಞೂ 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 ಮತ್ತೆ ಅಕ್ವಾಸ್ಕೇಪಿಂಗ್ ಆಗಿರೋ ಸಿಗತ್ತಲ್ಲ, ಅಷ್ಟು ಅವ್ರಿಗೆ ಐಡಿಯಾ ಇರಲ್ಲ ಕಸ್ಟಮರ್ಗೆ. ಕೆಲವೊಮ್ಮೆ ಅಕ್ವಾಸ್ಕೇಪ್ ಮಾಡಕ್ ಬರೋದಿಲ್ಲ. ನೀವು ಆಲ್ರೆಡಿ ಅಕ್ವಾಸ್ಕೇಪ್ ಮಾಡ್ಕೊಡ್ತಾ ಇದ್ದೀರಾ, ಅದು ಏನು ಫೀಸ್ ತೊಗೊಳ್ತಾ ಇಲ್ಲ ಅಲ್ವಾ?
ಹಾಂ, ಅಕ್ವಾಸ್ಕೇಪಿಂಗ್ ಏನು ಚಾರ್ಜಸ್ ಮಾಡ್ತಾ ಇಲ್ಲ. ಹಾಗಂತ ಸುಮ್ಮನೆ ಏನು ನಾವು ಮಾಡೋಕೆ ಹೋಗ್ತಿಲ್ಲ. ನೀಟಾಗಿ ನೀವು ನೋಡ್ಬೋದು, foreground plant, mid ground plant, ಬ್ಯಾಕ್ಗ್ರೌಂಡ್ಗೆ ಎಲ್ಲ ಥರ ಪ್ಲಾಂಟ್ಸು ಹಾಕಿ ಒಂದೊಂದು ಡಿಸೈನ್ ಮಾಡಿದ್ದೀವಿ. ಒಂದು ನೋಡ್ದಂಗೆ ಇನ್ನೊಂದು ಇರಲ್ಲ, ಸಪ್ರೇಟ್ ಸಪ್ರೇಟ್ ಬೇರೆ ಬೇರೆ ಥರನೇ ಡಿಸೈನ್ಸ್ ಮಾಡಿ ಮಾಡಿರೋದು. ನೀವು ಅನುಬಿಯಸ್ ನಾನು ಆಗಲೇ ಬಿಚ್ಚಿ ತೋರಿಸಿದೆ, ಕಾಸ್ಟ್ ಬರೀ ಅನುಬಿಯಸ್ಸೇ ನೀವು ತೊಗೋತೀರ ಅಂದ್ರೆ 500 ರೂಪಾಯಿ ಬಿದ್ದುಬಿಡುತ್ತೆ. ಸೊ ಎಲ್ಲ ಮಿಕ್ಸ್ ಮಾಡಿ ಒಂದು ಕಾಂಬೋ ಅಲ್ಲಿ ಚೆನ್ನಾಗಿರೋ ವೆರೈಟಿ ಮಾಡಿ ಕೊಡ್ತಾ ಇದೀವಿ.
ನಾವು ನೋಡ್ತೀವಿ ಹ್ಯಾಮ್ಸ್ಟರ್ ಹತ್ರ ಇದ್ದಿರುತ್ತೆ. ಲಾಸ್ಟ್ ಟೈಮ್ ನಾವು ಬಹಳಷ್ಟು ವಿಡಿಯೋ ಮಾಡಿವಲ್ಲ ಹಳೆ ಅಂಗಡಿಯಲ್ಲಿ, ಅಲ್ಲೂ ಕೂಡ ಹ್ಯಾಮ್ಸ್ಟರ್ ಇರ್ತಾ ಇದ್ರು. ಸೊ ಹ್ಯಾಮ್ಸ್ಟರ್ ಯಾವ್ದು, ಏನು ಪ್ರೈಸ್ ಇದು?
ಸರ್ ಹ್ಯಾಮ್ಸ್ಟರ್ಸ್ ನಿಮಗೆ ನಾವು 1200 ಪೇರ್ ಇದೆ.
ಹ್ಞೂ
ಈಗೂ ಕೇಳ್ಬೋದು, 300 ರೂಪಾಯಿ 400 ರೂಪಾಯಿ ಕೊಡೋರು ಇದ್ದಾರೆ. ಅದು ಬಂದು ನಿಮಗೆ ಲಾಸ್ಟ್ ಬಾನ್ಸ್ ಇರ್ತದೆ.
ಹ್ಮ್
ನಾನು 6 ಜನ ಸಪ್ಲೈಯರ್ಸ್ ಇದ್ದಾರೆ ನನಗೆ.
ಹಾಂ
ಒಬ್ಬರ ಹತ್ರ ಮೇಲ್ಸ್ ತೊಗೊಂಡ್ರೆ ಇನ್ನೊಬ್ಬರ ಹತ್ರ ಫೀಮೇಲ್ಸ್ ತೊಗೋತೀನಿ, ಇಲ್ಲ ವಯಸ್ಸ ವರ್ಷ ಮಿಕ್ಸ್ ಮಾಡಿ ಇದು ಮಾಡೋದು.
ಹಾಂ
ಯಾಕಂದರೆ ಇನ್ಲೈನ್ ಬ್ರೀಡಿಂಗ್ ಆಗಬಾರ್ದು. ಇನ್ಲೈನ್ ಬ್ರೀಡಿಂಗ್ ಅಂದರೆ ಬ್ರದರ್ ಸಿಸ್ಟರು ಮದರ್ ಇದು ಸಣ್ಣ ಆ ಥರ ಎಲ್ಲ ಬ್ರೀಡ್ ಮಾಡಿಸ್ತಾರೆ.
ಹ್ಮ್
ಯಾಕಂದ್ರೆ ಅವ್ರ ಫಾರ್ಮಲ್ಲೇ ಹುಟ್ಟಿರೋದನ್ನೇ ಪಕ್ಕ ಬ್ರೀಡ್ ಮಾಡಿಸ್ತಾ ಇರ್ತಾರೆ.
ಹ್ಮ್
ನಾನು ಅದು ಮಾತ್ರ ಮಾಡೋಕ್ಕೆ ಹೋಗಲ್ಲ. ಫಸ್ಟ್ ಬಾರ್ನ್ ಬೇಬೀಸೇ ತೊಗೋತೀನಿ. ಯಾಕೆ ಫಸ್ಟ್ ಬಾರ್ನ್ ಅಂದರೆ ನಿಮಗೆ ಫಸ್ಟ್ ಬಾರ್ನ್ ಬೇಬಿ ಸೈಜ್ಗೂ ಲಾಸ್ಟ್ ಬಾರ್ನ್ ಬೇಬಿ ಸೈಜ್ಗೂ ಡಿಫ್ರೆನ್ಸ್ ಬರುತ್ತೆ. ಹೆಲ್ತ್ ವೈಸ್ ಆಗಲಿ ಗ್ರೋತ್ ವೈಸ್ ಆಗಲಿ ತುಂಬ ಡಿಫ್ರೆನ್ಸ್ ಬರುತ್ತೆ.
ಹ್ಮ್ ಹ್ಮ್
ಆ ರೀಸನ್ಗೆ ನಾನು ಫಸ್ಟ್ ಬಾರ್ನ್ಸೇ ತೊಗೋತೀನಿ.
ಹ್ಮ್
ಒಳ್ಳೆ ಸೈಜ್ ಇರುತ್ತೆ, ಒಳ್ಳೆ ಕ್ವಾಲಿಟಿ ಇರುತ್ತೆ.
ಇದೇನು?
1200 ಪೇರ್ ಇರುತ್ತೆ. ಅದು black mosaic guppies.
ಹ್ಮ್
So import exotic varieties ಬೇಕು ಅನ್ನೋರು ಈ ಬ್ಲ್ಯಾಕ್ ಮೊಸಾಕ್ನ ಟ್ರೈ ಮಾಡ್ಬೋದು. ಸೊ ಮೇಲು ಫಿಮೇಲು ಎಲ್ಲ ಸಿಗುತ್ತೆ. 150 ಪೇರ್ ಇದೆ.
ಹ್ಮ್ ಹ್ಮ್
ಮತ್ತು ಇಲ್ಲಿ ನೋಡ್ಬೋದು ನೀವು ಪ್ಲಾಂಟೆಡ್ ಟ್ಯಾಂಕ್. ಇದು ಹೊಸ ಟ್ಯಾಂಕ್, ಲಾಸ್ಟ್ ಟೈಮ್ ಇದು ಟ್ಯಾಂಕ್ ಸೇಲ್ ಆಯಿತು.
ಹ್ಮ್
ಸೊ ಈ ಡಿಸೈನ್ ನೋಡ್ಬಿಡಿ ಹಂಗೆ.
ಹ್ಮ್ ಹ್ಮ್
ಮತ್ತು ಹಾಗೆ ಅದರಲ್ಲಿ ಇದು ನೋಡ್ತಿರೋದು ನೀವು ಫಿಮೇಲ್ ಡಂಬೋ ಇಯರ್ ಬೆಟಾ ಫಿಶ್.
ಹ್ಮ್
ನೀವು ನೋಡ್ಬೋದು ಇಲ್ಲಿ ಅಷ್ಟು ಪೀಸ್ಫುಲ್ ಆಗಿ ಕಾಮಾಗಿ ಎಲ್ಲ ಇದೆ, ಮೋಲಿ ಜೊತೆ ಎಲ್ಲ ಇದೆ. ಪ್ಲಾಂಟೆಡ್ ಟ್ಯಾಂಕಲ್ಲಿ ಎಲ್ಲ ಫಿಶಸ್ಸು ಕಾಮಾಗಿರ್ತವೆ, ಯಾವುದೇ ಯಾವುದು ಕಿತ್ತಾಡಲ್ಲ. ಆಲ್ಮೋಸ್ಟ್ 20 ಡಂಬೋ ಇಯರ್ಸ್ ಇದೆ ಅದರಲ್ಲಿ, ಫಿಮೇಲ್ಸು ಬೆಟಾ ಫಿಶ್. ಸೊ ಯಾವುದು ಕಿತ್ತಾಡಲ್ಲ, ಪೀಸ್ ಆಗಿರ್ತವೆ.
ಹಾಂ ಹಾಂ
ಕಸ್ಟಮರ್ಗೆ plug and play planted aquariums ಕೊಡ್ತಾ ಇದೀವಿ. ಈ ಡಿಸೈನ್ ಲಾಸ್ಟ್ ಟೈಮ್ ಇರಲಿಲ್ಲ, ಸೇಲ್ ಆಗೋಯ್ತು. ಇದು ಹೊಸ ಬಂದಿದ್ದು.
ಸೊ ಲಾಸ್ಟ್ ಇದು ಖಾಲಿ ಆಯಿತು, ಸೇಲ್ ಆಯಿತು.
ಹಾಂ, ಇದು ಹೊಸ ಅದು.
ಸೊ ವೀಕ್ಷಕರೇ, ಈ ಥರ ಬೇಕಾದ್ರೆ ಸೆಟಪ್ ನೀವು ರೆಡಿ ತೊಗೊಂಡು ಹೋಗ್ಬೋದು. ಯಾಕಂದ್ರೆ ಇದು ರೆಡಿ ಸೆಟಪ್ ಸಿಗುತ್ತೆ ನಿಮಗೆ. ಈ ಥರ ನೀವು ಓನ್ ಸೆಟಪ್ ಮಾಡ್ಬೇಕಂದ್ರೆ ಈ ಥರ ಕಾರ್ಪೆಟ್ ಪ್ಲಾಂಟ್ಸ್ ಎಲ್ಲ ಹಾಕಿ 3-4 ತಿಂಗಳು ವೇಟ್ ಮಾಡಬೇಕಾಗತ್ತೆ. ಆಮೇಲೆ ಆಲ್ಗಿ ಬರುತ್ತೆ, ಆಮೇಲೆ ಸೈಕ್ಲಿಂಗ್ ಮಾಡಬೇಕು, ಆಮೇಲೆ ಕಟಿಂಗ್ ಮಾಡಬೇಕು, ಎಲ್ಲ ಕಟ್ ಆಫ್ ಆಗಿಬಿಡ್ತದೆ. 4-5 ತಿಂಗಳ ಕೆಲಸ ಏನು ನೀವು ಮಾಡಂಗಿಲ್ಲ, ರೆಡಿ ಇದೆ. ಬರೀ ನೀರು ಕಮ್ಮಿ ಮಾಡ್ಕೊಡ್ತಾರೆ. ಮನೆಯಲ್ಲಿ ತಗೊಂಡೋಗಿ ನೀರು ತುಂಬಿ ಆಗಬೇಕು. ನಿಮಗೆ light, heater, filter with cabinet ಎಲ್ಲ ಸಿಗತ್ತೆ. ಈ ಥರ ನೋಡಿ, ಹೊಸ ಹೊಸ thanks ಇದೆ, ಹಳೆ thanks ಇದೆ, ಹೊಸ thanks ಇದೆ, ಹೊಸ ಸೆಟಪ್ ಎಲ್ಲ ಈ ಥರ ಮಾಡ್ಕೊಡ್ತಾರೆ. ಬೆಟ್ಟ ಟ್ಯಾಂಕ್ ಇರ್ಬೋದು, ನೀವು ಆಲ್ರೆಡಿ ಬೆಟ್ಟ ಟ್ಯಾಂಕ್ ಎಲ್ಲ ನೋಡಿದ್ದೀರಾ. ಮರೀನ್ ಟ್ಯಾಂಕ್ ಇರ್ಬೋದು, ಮರೀನ್ ಫಿಶಸ್ ಕೂಡ ಸಿಗುತ್ತೆ. ಇದೆಲ್ಲ ಅಸೆಸರೀಸ್ ನಿಮಗೆ ನೋಡೋಕೆ ಸಿಗುತ್ತೆ. ಈ ಸಲ ಅಸೆಸರೀಸ್ಗೋಸ್ಕರ ನೀವು ವಿಸಿಟ್ ಮಾಡಿ ಚೆಸ್ಪಿನೋ ಕಾಪೆಟ್ಸ್ಗೆ. ಪ್ಲಾನೆಟ್ ಟ್ಯಾಂಕ್ ಸ್ಪೆಷಲಿಸ್ಟ್ ಇವರು. ಇಲ್ಲಿ ಪ್ಲಾನೆಟ್ ಟ್ಯಾಂಕ್ ಎಲ್ಲ ಸೆಟಪ್ ನಿಮಗೆ ಸಿಗುತ್ತೆ. ಅದ್ರ ಜೊತೆಗೆ ಫುಡ್ಡು ಕೂಡ ಸಿಗುತ್ತೆ. ಯಾವ ಫುಡ್ ಬೇಕಾದ್ರೂ, ಚಿಕ್ಕ ಮೀನಿಗೆ, ದೊಡ್ಡ ಮೀನಿಗೆ, ಫ್ಲವಾನ್ಗೆ, SRDಗೆ ಯಾವ ಥರ ಫುಡ್ ಬೇಕಾದರೂ ಅದು ಕೂಡ ಸಿಗುತ್ತೆ. ಪಲ್ ಪೆಲೆಟ್ಸ್ ಫುಡ್ ಕೂಡ ಸಿಗುತ್ತೆ ಇಲ್ಲಿ. Pearl pellets number 1 food ಈಗ ನಡೀತಾ ಇರೋದು ಮಾರ್ಕೆಟಲ್ಲಿ. ಒಳ್ಳೆ ಪ್ರೈಸ್ ನಿಮಗೆ, ಕಮ್ಮಿ ಪ್ರೈಸ್ ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಫುಡ್ ಸಿಗುತ್ತೆ. ಅದು ಕೂಡ ನಿಮಗೆ ನೋಡೋಕೆ ಸಿಗ್ತಾ ಇದೆ. ಇದು ಕೂಡ ಬೇಕಾದ್ರೆ ತೊಗೊಂಡೋಗ್ಬೋದು. ಎಲ್ಲ ತರದ ಫಿಶಸ್ಗೆ ನಿಮಗೆ ಸಿಗ್ತಾ ಇದೆ.
ಸೊ ಎಲ್ಲ ಫುಡ್ ಸಿಗುತ್ತೆ. ನಾನು ಮುಂಚೆ ನೀವು ಹಳೆ ವೀಡಿಯೋಸ್ ನೋಡಿದ್ರೆ ಪಲ್ಪೆಲೆಟ್ದು ಅವಾಗಲೇ ತಂದಿದ್ದೆ. ಇವಾಗ ನಾನು ಬ್ಯಾಂಗ್ಳೂರ್ಗೆ 4 ಡಿಸ್ಟ್ರಿಬ್ಯೂಟರ್ಸಲ್ಲಿ ಒನ್ ಆಫ್ the distributor ಪಲ್ಪೆಲೆಟ್ಸ್ಗೆ. ಏನಕ್ಕೆ I think product ಹೊಸದಾಗಿ ಬಂದಿರೋದ್ರಿಂದ they want compete with the quality. ಅಂದರೆ ಕ್ವಾಲಿಟಿ ಹಿಡ್ಕೊಂಡೇ ಮಾರ್ಕೆಟಲ್ಲಿ ಪೆನಿಟ್ರೇಟ್ ಆಗೋಣ ಅಂತ ನೋಡ್ತಿದ್ದಾರೆ. ಸೊ ಅದಕ್ಕೆ ಒಳ್ಳೆ ಕ್ವಾಲಿಟಿ ಆಗಲಿ, ರಿಸಲ್ಟ್ಸ್ ಎಲ್ಲ ಚೆನ್ನಾಗಿದೆ. So happy with it. ಅದಕ್ಕೆ ಇವಾಗ ಡಿಸ್ಟ್ರಿಬ್ಯೂಷನ್ಶಿಪ್ ತೊಗೊಂಡಿದ್ದೀನಿ. ಕಸ್ಟಮರ್ಸ್ಗೆ ಯಾರೇ ಏನೇ ಬೇಕಾದರೂ ಸ್ಟೋರ್ಗೆ ವಿಸಿಟ್ ಮಾಡ್ಬೋದು, ಒಳ್ಳೆ ಪ್ರೈಸ್ಗೆ ಪಲ್ಪೆಲೆಟ್ ಫುಡ್ ಕೊಡ್ಬೋದು. ಸೊ ಚೆನ್ನಾಗಿದೆ ಸರ್ ಫುಡ್ಡು. ಬೇರೆ ಫುಡ್ಸ್ ಎಲ್ಲನೂ ಸಿಗುತ್ತೆ, ಬಟ್ ನನ್ನ ರೆಕಮೆಂಡೇಷನ್ ಪರ್ಲ್ ಪೆಲೆಟ್ಸ್.
ಫಸ್ಟ್ ನಾನು ಟ್ರೈ ಮಾಡಿ ಹಳೆ ವಿಡಿಯೋ ನೋಡ್ಬೋದು, ಅವಾಗ ಜಸ್ಟ್ ನಾನೊಂದು ರಿಟೇಲರ್ ಅಷ್ಟೇ. ಟ್ರೈ ಮಾಡಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಕ್ಕೆ ಅದ್ರ ಡಿಸ್ಟ್ರಿಬ್ಯೂಷನ್ಶಿಪ್ ತೊಗೊಂಡಿದ್ದೀವಿ. ಸೊ ಕಸ್ಟಮರ್ಸ್ ಯಾರೇ ಇದ್ರು they can easily go for it. ಬ್ಲೈಂಡಾಗಿ trust ಮಾಡ್ಬೋದು ಪರ್ಲ್ ಪೆಲೆಟ್ಸ್ನ, ಚೆನ್ನಾಗಿದೆ ಕ್ವಾಲಿಟಿ.
ಸೊ ಆಲ್ರೆಡಿ ಎಲ್ಲ ನೋಡಾಯ್ತು, ಬಹಳಷ್ಟು ಆಫರ್ ನಾವು ಕವರ್ ಮಾಡಿದೀವಿ. ಈ ತರ ಒಳ್ಳೆ ಒಳ್ಳೆ ಆಫರ್ಸ್ ವೀಕ್ಷಕರೇ ನಿಮಗೆ ಎಲ್ಲರೂ ನೋಡೋಕೆ ಸಿಗೋದಿಲ್ಲ. ಯಾಕಂದ್ರೆ ಈ ಬ್ಯಾಂಗ್ಳೂರಲ್ಲಿ ಈ ತರ ಒಳ್ಳೆ ಒಳ್ಳೆ ಆಫರ್ 100 ರೂಪಾಯಿ ಡಜನ್ ಇರ್ಬೋದು, ಅಥವಾ 400 499 ರುಪೀಸ್ಗೆ ನಿಮಗೆ ಟ್ಯಾಂಕ್ ಇರ್ಬೋದು, 1400 ರೂಪಾಯಿಗೆ ಮೋಸ್ಟ್ ಫ್ಲವರ್ ಇರ್ಬೋದು. ಎಲ್ಲ ಚಾಲೆಂಜ್ ಆಗಿ ಹೇಳ್ತೀನಿ, ಎಲ್ಲೂ ನಿಮಗೆ ಕೊಡೋದು ಯಾರು ಕೊಡೋದಿಲ್ಲ. ಸೊ ಬನ್ನಿ ವಿಸಿಟ್ ಮಾಡಿ. ಸರ್, ಎಣ್ಣಿಗಳು ಏನಾದ್ರು ಹೇಳ್ಬೇಕಂದ್ರೆ?
ಸರ್, ಕಸ್ಟಮರ್ಸ್ಗೋಸ್ಕರ ತುಂಬ ತುಂಬ ಆಫರ್ಸ್ ತರ್ತಾ ಇದ್ದೀವಿ. ಹಾಬಿನ ಪ್ರಮೋಟ್ ಮಾಡೋದಕ್ಕೆ ಇದೆಲ್ಲ ಮಾಡ್ತಾ ಇದ್ದೀವಿ. ಬೇಜಾರಾಗಿ ಬಿಸ್ನೆಸ್ ಬಿಸ್ನೆಸ್ ಅಂತ ನೋಡಿದ್ರೆ ನಾನು 3,000 4,000 ಮಾಡಬೇಕು.
ಹಾ ಹಾ
ಬಟ್ ಜಸ್ಟ್ it's promoting ಹಾಬಿನ promote ಮಾಡ್ತಾ ಇದ್ದೀವಿ. It's come back ನಂದು, ಸೊ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಕೊಡ್ತಾ ಇದ್ದೀನಿ. ಇನ್ನೂ ಆಫರ್ಸ್ ಕೊಡ್ತೀವಿ, ನೀವು ಬನ್ನಿ ಸ್ಟೋರ್ಗೆ ವಿಸಿಟ್ ಮಾಡಿ, ನೀವು ನಮಗೆ ಸಪೋರ್ಟ್ ಮಾಡಿ, ನಾವು ಇನ್ನೂ ಒಳ್ಳೆ ಆಫರ್ಸ್ ಕೊಡೋಣ ಅಷ್ಟೇ, ಇನ್ನೇನಿಲ್ಲ.
So no loss, <coughs> so no loss no benefit ತರ ಇದು ಆಫರ್ ಕೊಡ್ತಾ ಇರೋದು. ಈ ತರ ಒಳ್ಳೆ ಒಳ್ಳೆ ಆಫರ್ಸ್ ಇಲ್ಲಿ ಬ್ಯಾಂಗ್ಳೂರ್ ನೀವು ಎಲ್ಲೂ ಹುಡುಕಿದ್ರು ಸಿಗೋದಿಲ್ಲ. ಯಾಕಂದ್ರೆ 100 100 ರೂಪಾಯಿ ಡಜನ್ಗೂ ಈ ತರ ಒಳ್ಳೆ ಒಳ್ಳೆ ಫಿಶಸ್ ಎಲ್ಲೂ ಸಿಗೋದಿಲ್ಲ. ಸೊ ಲಾಸ್ಟ್ ಅಲ್ಲಿ ಇನ್ನೊಂದ್ಸಲ ನಾನು ರಿಪೀಟ್ ಮಾಡ್ತೀನಿ, 100 ರೂಪಾಯಿ ಆಫರ್ ಫಿಶಸ್ ಇದೆ. ಅದಕ್ಕೋಸ್ಕರ ನೀವು ಸ್ವತಃ ನೀವು ಇಲ್ಲೇ ವಿಸಿಟ್ ಮಾಡಬೇಕು. ಆನ್ಲೈನ್ ಡೆಲಿವರಿ ಯಾರು ಮಾಡುವುದಿಲ್ಲ. ಮತ್ತೆ ಟ್ಯಾಂಕ್ 499 ರುಪೀಸ್ ಸಿಗ್ತಾ ಇದೆ, 490 ಮಾತ್ರ ನಿಮಗೆ. ಅದ್ರ ಜೊತೆಗೆ ನೀವು 250 ರೂಪಾಯಿ ಬೆಟಾ ಫೀ ಸಿಗ್ತಾ ಇದೆ, ಟ್ಯಾಂಕ್ 400 ರೂಪಾಯಿ ಸೇಲ್ ಮಾಡಿ ಸಿಗ್ತಾ ಇದೆ, ಸ್ಟೋನು ಪ್ಲಾಂಟ್ಸ್ ಎಲ್ಲ ಸಿಗ್ತಾ ಇದೆ.
ಫುಡ್ಡು.
ಅದ್ ಬೇಕಾದ್ರೆ ಆನ್ಲೈನ್ ಡೆಲಿವರಿ ಇಡೀ ಕರ್ನಾಟಕ, ಇಡೀ ಇಂಡಿಯಾ ಎಲ್ಲದ್ರೂ Contact ಮಾಡಿ ತರ್ಸ್ಕೊಬಹುದು. ಅದ್ ಬಿಟ್ರೆ 1400 ರೂಪಾಯಿಗೆ ಬರೀ 10 ಫಿಶಸ್ ಇರೋದು. ಫಸ್ಟ್ ಟೈಮ್ ಇನ್ ಬ್ಯಾಂಗ್ಳೂರ್ ಅಷ್ಟು ಕಮ್ಮಿ ಪ್ರೈಸ್ ನಿಮಗೆ ಸಿಗ್ತಾ ಇರೋದು. ಶಾರ್ಟ್ ಬಾಡಿ ಒಳ್ಳೆ ಚಾಯ್ಸ್. ನೀವು ಯೋಚನೆ ಮಾಡೋದ್ ಮುಂಚೆ ಯಾರೋ ತಗೊಂಡ್ಬಿಡ್ತಾರೆ. ಸೊ ಅದಕ್ಕೆ ಮುಂಚೆ ಈ ವಿಡಿಯೋ ನೋಡಿದ ತಕ್ಷಣ ಕಾಲ್ ಮಾಡಿ, ವಿಸಿಟ್ ಮಾಡಿ, ಇಲ್ಲಾಂದ್ರೆ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. Thank you for watching. ಈ ತರ ಬಹಳಷ್ಟು ಆಫರ್ ಬರ್ತಾ ಇದೆ Chess Queens Aqua Pets ಅಂತ, JP Nagar, Bangalore, Chungutta main road ಅಲ್ಲಿ ಇರೋದು. ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು Location ಆಡ್ ಮಾಡಿದ್ದೀನಿ, ಅದ್ ಮುಖಾಂತರ ಬರ್ಬೋದು, ಇಲ್ಲಾಂದ್ರೆ ಕಾಲ್ ಮಾಡ್ಕೊಂಡ್ ಬರ್ಬೋದು. Thank you for watching. Okay, bye, ನಮಸ್ಕಾರ.